ಸಂಸಾರ ಯಾರೂ ಇಲ್ವಾ? ಅಪ್ಪ ಅಮ್ಮ?
ನಮ್ಮ ಅಪ್ಪ ಅಮ್ಮ ಎಲ್ಲವ ಹೋಗ್ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು.
ಎಂಟು
ಊರು ನೀವು?
ಹಾಂ, ಯಾರು?
ಯಾವ ಊರು ನೀವು?
ನಮ್ದು ಹತ್ನೂರು.
ಅರ್ಕಲ್ಗೂಡು.
ಓಹೋ, ಕೊಡಿ ಸುಳ್ಳು ಹೇಳಕ್ಕೊಳ್ಳ ಚೆನ್ನಾಗಿದ್ದೀರಾ?
ಹ್ಞೂ, <laughs> ಚೆನ್ನಾಗಿದ್ದೀರಾ?
ಹಾಂ,
ಹ್ಞೂ, ಊಟ ಮಾಡಲ್ವಾ?
ಇಲ್ಲ ಇಲ್ಲ, ಈಗಲೇ ಕೊಟ್ಟಿಲ್ಲ.
ಹ್ಞೂ, ಅಲ್ಲಿ ಕೊಡ್ತಾರಲ್ಲ.
ಕೊಡಲಿ ಬಿಡಿ, ನಿಧಾನಕ್ಕೆ ಉಂಡ್ರೆ ಆಯ್ತದೆ.
ಕೊಡ್ತಾರಲ್ಲ, ಹೋಗಿ ಊಟ ಮಾಡಿ, ಹೋಗಿ ಊಟ ಮಾಡೋಗಿ.
ಏನು ಈಗಲೇ ಹೋಗಿ ಊಟ ಮಾಡಿಬಿಟ್ಟು ಹೊಟ್ಟೆ ಇಟ್ಟು ಗಾತ್ರ ಇಟ್ಕೊಂಡು ಸುಮ್ಮನೆ ಹೊಟ್ಟೆ ಇಟ್ಕೊಂಡು ಸುಮ್ಮನೆ
ಹ್ಞೂ ಹ್ಞೂ
ಹಂಗಾಯ್ತದೆ ಹಿಂಗಾಯ್ತದೆ ಅಂತ ಅನ್ಬಾರ್ದು.
ಹ್ಞೂ
ಅವರು ಎಷ್ಟು ನಿಯತ್ಲಿ ಕರಿತಾರೋ ಆಗ ಹೋಗ್ಬಿಟ್ಟು ನಾನು
ಹ್ಞೂ
ನೀವು ಅರಕಲಗೂಡೋರಾ?
ಹ್ಞೂ ಹ್ಞೂ
ಯಾರು ತಂದು ಸೇರಿಸಿದ್ದು ನಿಮ್ಮನ್ನ?
ಅದೇ ಇವರು ಅವ್ರ ಹೆಸ್ರೇ ಬರೋದಿಲ್ಲ,
ನಾಗಣ್ಣ.
ನಾಗಣ್ಣ, ಜೈನ್
ನಾಗಣ್ಣ.
ಹ್ಞೂ ಹ್ಞೂ
ಅವರೇ ಕರ್ಕೊಬಂದು ಸೇರಿಸಿದ್ದು.
ಎಷ್ಟು ಎಷ್ಟು ತಿಂಗಳಾಯಿತು?
ಆಲ ಎಂಟು ತಿಂಗಳ ಮೇಲಾಯ್ತು.
ಎಂಟು ತಿಂಗಳಾಯ್ತಾ ನೀವು ಬಂದು ಇಲ್ಲಿಗೆ ಆಶ್ರಮಕ್ಕೆ?
ಹ್ಞೂ,
ಮತ್ತೆ ಇಲ್ಲೆಲ್ಲ ಚೆನ್ನಾಗಿ ನೋಡ್ಕೋತಾರಾ?
ಆಮೇಲೆ ಎಂಟು ತಿಂಗಳು
ಹ್ಞೂ.
ನಿಮ್ಮ ಸಂಸಾರ ಯಾರೂ ಇಲ್ವಾ? ಅಪ್ಪ ಅಮ್ಮ?
ನಮ್ಮ ಅಪ್ಪ ಅಮ್ಮ ಎಲ್ಲವ ಹೋಗ್ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು.
ಅಣ್ಣ ತಮ್ಮರು ಯಾರಿಲ್ವಾ?
ಅಲ್ಲವ್ರವರು,
ಎಲ್ಲರ
ಅವರಿಗೂ ಗೊತ್ತಿಲ್ಲ ಇಲ್ಲಿ ಬಂದಿರೋದು.
ಊಟ ಎಲ್ಲ ಚೆನ್ನಾಗಿ ಕೊಡ್ತಾರಾ?
ಹ್ಞೂ, ಊಟದಲ್ಲಿ ಏನಿಲ್ಲ.
ನೋಡ್ಕೋತಾರಾ ಚೆನ್ನಾಗಿ?
ಹಂಗೆ ಇರ್ಬಾರ್ದು, ಸ್ವಲ್ಪಾರ ತಿಂದ್ಬಿಟ್ಟು ಇರಬೇಕು, ಉಪವಾಸ ಇರಬೇಡಿ.
ಹ್ಞೂ, ಹೆಂಗೆ ಆಗಲಿ.